ತಾವು ಎಲ್ಲಿಂದ ಬರ್ತಿದ್ರಿ ಸರ್?
ಗದಗಿಂದ ಸರ್.
ಗದಗಿಂದ ಈ ಕಡೆ ಎಲ್ಲಿ ಹೋಗ್ತಿದ್ರಿ?
ಹಣಮ್ ಸಾರ್ ಕೊಂಡಿದ್ದೆ ಸರ್.
ಗದಗಿಂದ ಹನುಮಸಾಗರ ಹೋಗ್ತಿದ್ರಿ. ಗಾಡಿ ಯಾವ ಕಂಪ್ನಿ ಸರ್ ಅದು?
ಬ್ರೀಜಾ ಸರ್, ಮಾರುತಿ ಸುಜುಕಿ ಸರ್.
ಮಾರುತಿ ಸುಜುಕಿ ಬ್ರಿಜ್ಜಾ.
ಹೌದು ಸರ್.
ಹೇಗೆ ಸರ್ ಇದು ಬೆಂಕಿ ಅವಘಡ?
ಇಂಜಿನ್ ಒಳಗೆ ಸ್ವಲ್ಪ ನಮ್ಗೆ ಈ ಹೊಗೆ ಸ್ಮೆಲ್ ಬರಕತ್ರಿ ಸುಟ್ಟಿದ್ದು. ಸೈಡ್ ಹಾಕಿದ್ವಿ ರೀ, ಇಂಜಿನ್ ಒಳಗೆ ಬೆಂಕಿ ಹತ್ತಿತ್ತು ಸರ್.
ಓಹೋ, ನಿಮಗೆ ಸ್ವಲ್ಪ ವಾಸನೆ ಬರ್ತಿತ್ತು ಗಾಡೀಲಿ ಕೂತ್ಕೊಂಡಾಗ?
ಇಂಜಿನ್ ವಾಸನೆ ಹೌದು ಸರ್. ಜಸ್ಟ್ ಇಲ್ಲೇ ಬಂದು ಸರ್, ನಾವು ಸೈಡ್ ಹಾಕಿದ್ವಿ ಸರ್.
ಹಾಂ,
ಅಷ್ಟೊತ್ತಲ್ಲಿ ನಮ್ಮ ಕಡೆ ಏನೂ ಮಾಡೋಕ್ಕಾಗಲ್ಲ, ಇಂಜಿನ್ ಒಳಗೆ ಹತ್ತಿತ್ತು ಸರ್ ಅದು.
ಹೌದು.
ಆರ್ಸೋಕ್ಕಾಗಲಿಲ್ಲ, ನಾವು ಇಳ್ಕೊಳೋದು ಆಯ್ತು ಸರ್. ಅಷ್ಟೊತ್ತಿಗೆ ಫುಲ್ ಫುಲ್ ಜೋರಾಗಿ ಬೆಂಕಿ ಹತ್ಬಿಡ್ತು ಸರ್.
ಭಾಳ ಮ್ಯಾಕ್ಸಿಮಮ್ ಸುಟ್ಟೋಗಿದೆ.
ಹಾಂ, ಅಷ್ಟು ಸುಟ್ಟೋಗಿ ಸರ್ ಪೂರ್ತಿ ಸರ್.
ಇದಕ್ಕೇನು ಕಾರಣ ಆಗಿರ್ಬೋದು ಸರ್ ಸುಡಲಿಕ್ಕೆ?
ಅದು ಇಂಜಿನ್ ಕೇಳ್ಬೇಕು ಸರ್ ಮೆಕ್ಯಾನಿಕ್ ಅವರಿಗೆ ಸರ್, ಆರ್ ಎನ್ ಎಸ್ ಮೋಟರ್ಸ್ ಕಂಪ್ನಿಯವರಿಗೆ.
ಓಕೆ, ಒಟ್ಟು ಓವರ್ ಓವರ್ ಹೀಟ್ ಆಗಿದೆ ಅನ್ಸುತ್ತೆ.
ಹೌದು ಸರ್. ಅದು ಓವರ್ ಹೀಟ್ ಏನು ಕಂಪ್ನಿ ಅಲ್ಲಿಂದ ಬಂದಿದೆ ಸರ್. ಅದು ಏನಾಗೈತೆ ಮೆಕ್ಯಾನಿಕ್ ಗೊತ್ತು ಸರ್, ಮತ್ತು ಶೋರೂಮ್ದವರಿಗೆ ಹೇಳಿದ್ವಿ ಸರ್, ತಿಳಿಸಿದ್ವಿ ಸರ್.
ಬಟ್ ಯಾರಿಗೂ ಏನು ತೊಂದರೆ ಆಗಿಲ್ಲ?
ಯಾರಿಗೇನಾಗಿಲ್ಲ ಸರ್.
ತಮ್ಮ ಹೆಸರು?
ಈರಪ್ಪ ಜಾಲಿಯಾಳ ಸರ್.
ಓಕೆ ಸರ್, ತಾವು ಗದಗ್ನವರಾ?
ಗದಗ ಸರ್.
ತಾವು ಎಲ್ಲಿಂದ ಬರ್ತಿದ್ರಿ ಸರ್?
ಗದಗಿಂದ ಸರ್.
ಗದಗಿಂದ ಈ ಕಡೆ ಎಲ್ಲಿ ಹೋಗ್ತಿದ್ರಿ?
ಹಣಮ್ ಸಾರ್ ಕೊಂಡಿದ್ದೆ ಸರ್.
ಗದಗಿಂದ ಹನುಮಸಾಗರ ಹೋಗ್ತಿದ್ರಿ. ಗಾಡಿ ಯಾವ ಕಂಪ್ನಿ ಸರ್ ಅದು?
ಬ್ರೀಜಾ ಸರ್, ಮಾರುತಿ ಸುಜುಕಿ ಸರ್.
ಮಾರುತಿ ಸುಜುಕಿ ಬ್ರಿಜ್ಜಾ.
ಹೌದು ಸರ್.
ಹೇಗೆ ಸರ್ ಇದು ಬೆಂಕಿ ಅವಘಡ?
ಇಂಜಿನ್ ಒಳಗೆ ಸ್ವಲ್ಪ ನಮ್ಗೆ ಈ ಹೊಗೆ ಸ್ಮೆಲ್ ಬರಕತ್ರಿ ಸುಟ್ಟಿದ್ದು. ಸೈಡ್ ಹಾಕಿದ್ವಿ ರೀ, ಇಂಜಿನ್ ಒಳಗೆ ಬೆಂಕಿ ಹತ್ತಿತ್ತು ಸರ್.
ಓಹೋ, ನಿಮಗೆ ಸ್ವಲ್ಪ ವಾಸನೆ ಬರ್ತಿತ್ತು ಗಾಡೀಲಿ ಕೂತ್ಕೊಂಡಾಗ?
ಇಂಜಿನ್ ವಾಸನೆ ಹೌದು ಸರ್. ಜಸ್ಟ್ ಇಲ್ಲೇ ಬಂದು ಸರ್, ನಾವು ಸೈಡ್ ಹಾಕಿದ್ವಿ ಸರ್.
ಹಾಂ,
ಅಷ್ಟೊತ್ತಲ್ಲಿ ನಮ್ಮ ಕಡೆ ಏನೂ ಮಾಡೋಕ್ಕಾಗಲ್ಲ, ಇಂಜಿನ್ ಒಳಗೆ ಹತ್ತಿತ್ತು ಸರ್ ಅದು.
ಹೌದು.
ಆರ್ಸೋಕ್ಕಾಗಲಿಲ್ಲ, ನಾವು ಇಳ್ಕೊಳೋದು ಆಯ್ತು ಸರ್. ಅಷ್ಟೊತ್ತಿಗೆ ಫುಲ್ ಫುಲ್ ಜೋರಾಗಿ ಬೆಂಕಿ ಹತ್ಬಿಡ್ತು ಸರ್.
ಭಾಳ ಮ್ಯಾಕ್ಸಿಮಮ್ ಸುಟ್ಟೋಗಿದೆ.
ಹಾಂ, ಅಷ್ಟು ಸುಟ್ಟೋಗಿ ಸರ್ ಪೂರ್ತಿ ಸರ್.
ಇದಕ್ಕೇನು ಕಾರಣ ಆಗಿರ್ಬೋದು ಸರ್ ಸುಡಲಿಕ್ಕೆ?
ಅದು ಇಂಜಿನ್ ಕೇಳ್ಬೇಕು ಸರ್ ಮೆಕ್ಯಾನಿಕ್ ಅವರಿಗೆ ಸರ್, ಆರ್ ಎನ್ ಎಸ್ ಮೋಟರ್ಸ್ ಕಂಪ್ನಿಯವರಿಗೆ.
ಓಕೆ, ಒಟ್ಟು ಓವರ್ ಓವರ್ ಹೀಟ್ ಆಗಿದೆ ಅನ್ಸುತ್ತೆ.
ಹೌದು ಸರ್. ಅದು ಓವರ್ ಹೀಟ್ ಏನು ಕಂಪ್ನಿ ಅಲ್ಲಿಂದ ಬಂದಿದೆ ಸರ್. ಅದು ಏನಾಗೈತೆ ಮೆಕ್ಯಾನಿಕ್ ಗೊತ್ತು ಸರ್, ಮತ್ತು ಶೋರೂಮ್ದವರಿಗೆ ಹೇಳಿದ್ವಿ ಸರ್, ತಿಳಿಸಿದ್ವಿ ಸರ್.
ಬಟ್ ಯಾರಿಗೂ ಏನು ತೊಂದರೆ ಆಗಿಲ್ಲ?
ಯಾರಿಗೇನಾಗಿಲ್ಲ ಸರ್.
ತಮ್ಮ ಹೆಸರು?
ಈರಪ್ಪ ಜಾಲಿಯಾಳ ಸರ್.
ಓಕೆ ಸರ್, ತಾವು ಗದಗ್ನವರಾ?
ಗದಗ ಸರ್.